ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಇಸ್ರೇಲ್ ಪ್ರಧಾನಿ ನೆತನ್ಯಾಹು ಗಾಜಾ ಸಂಘರ್ಷಕ್ಕೆ ಅಂತ್ಯ ಹಾಡುವ ತೀರ್ಮಾನಕ್ಕೆ ಬಂದಿದ್ದಾರೆ ಎಂದು ವರದಿಯಾಗಿದೆ. ಈ ವಿಷಯದಲ್ಲಿ 4 ಅರಬ್ ರಾಷ್ಟ್ರಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಲಾಗಿದ್ದು, ಹಮಾಸ್ ಅನ್ನ ಗಾಜಾದಿಂದ ಹೊರಹಾಕುವುದು ಮತ್ತು ಗಾಜಾದ ನಿಯಂತ್ರಣವನ್ನು 4 ಅರಬ್ ರಾಷ್ಟ್ರಗಳ ಸುಪರ್ದಿಗೆ ವಹಿಸಿಕೊಡುವುದು ಈ ನಿರ್ಧಾರದಲ್ಲಿ ಸೇರಿರುವಂಥದ್ದು.
ಮುಂದಿನ 2 ವಾರಗಳೊಳಗೆ ಗಾಜಾ ಯುದ್ಧ ಕೊನೆಗೊಳ್ಳಲಿದೆ ಎಂದು ಟೈಮ್ಸ್ ಆಫ್ ಇಸ್ರೇಲ್ ಪತ್ರಿಕೆ ವರದಿ ಮಾಡಿದೆ. ಯುಎಇ, ಈಜಿಪ್ಟ್ ಮತ್ತು 2 ಹೆಸರು ಉಲ್ಲೇಖಿಸದ ಅರಬ್ ರಾಷ್ಟ್ರಗಳು ಗಾಜಾ ಆಡಳಿತವನ್ನು ವಹಿಸಿಕೊಳ್ಳುವುದಕ್ಕೆ ಒಪ್ಪಿಕೊಂಡಿದೆ. ವರದಿಯ ಪ್ರಕಾರ ಹಮಾಸ್ ಅನ್ನು ಗಾಜಾದಿಂದ ಹೊರಹಾಕಲಾಗುವುದು ಮಾತ್ರ ಅಲ್ಲ, ಎಲ್ಲ ಒತ್ತೆಯಾಳುಗಳನ್ನು ಬಿಡುಗಡೆಗೊಳಿಸಿಕೊಳ್ಳುವ ಮತ್ತು ಗಾಜಾದ ಜನರು ಗಾಜಾ ತೊರೆಯಲು ಬಯಸುವುದಾದರೆ ಸ್ವೀಕರಿಸುವ ರಾಷ್ಟ್ರಕ್ಕೆ ಅವರನ್ನು ಕಳುಹಿಸಿಕೊಡಲಾಗುವುದು ಎಂದು ವರದಿ ತಿಳಿಸಿದೆ. ಹಾಗೆಯೇ ಟ್ರಂಪ್ ಮತ್ತು ನೇತನ್ಯಾಹು ಅವರ ನಡುವೆ ನಡೆದ ಮಾತುಕತೆಯ ಪ್ರಕಾರ ಸೌದಿ ಅರೇಬಿಯಾ ಮತ್ತು ಸಿರಿಯಾದ ಜೊತೆಗೆ ಇಸ್ರೇಲ್ನ ರಾಜತಾಂತ್ರಿಕ ಸಂಬಂಧವನ್ನು ಆರಂಭಿಸುವುದಕ್ಕೂ ನಿರ್ಧರಿಸಲಾಗಿದೆ. ಇದಕ್ಕೆ ಪ್ರತಿಯಾಗಿ 2 ರಾಷ್ಟ್ರಗಳ ಸಿದ್ಧಾಂತಕ್ಕೆ ಇಸ್ರೇಲ್ ಒಪ್ಪಿಕೊಂಡಿದ್ದು, ಆದರೆ ಫೆಲೆಸ್ತೀನ್ ಪ್ರಾಧಿಕಾರದಲ್ಲಿ ಬಹುಮುಖ್ಯ ಬದಲಾವಣೆಗಳನ್ನು ಮಾಡಬೇಕು ಎಂದು ಅದು ಷರತ್ತನ್ನು ವಿಧಿಸಿದೆ. ಹಾಗೆಯೇ ಪಶ್ಚಿಮ ದಂಡೆಯ ಕೆಲವು ಭಾಗಗಳ ಮೇಲೆ ಈ ಒಪ್ಪಂದದಲ್ಲಿ ಇಸ್ರೇಲ್ಗೆ ಸಾರ್ವಭೌಮತ್ವವನ್ನು ನೀಡಲಾಗಿದೆ. ಜೊತೆಗೆ ಸ್ವಯಂ ಪ್ರೇರಣೆಯಿಂದ ಗಾಜಾವನ್ನು ತೊರೆದು ಬಯಸುವವರಿಗೆ ಜಾಗತಿಕವಾಗಿ ಪುನರ್ವಸತಿಯನ್ನು ಒದಗಿಸುವುದಕ್ಕೂ ಈ ಒಪ್ಪಂದದಲ್ಲಿ ಒಮ್ಮತಕ್ಕೆ ಬರಲಾಗಿದೆ. ಈ ಒಪ್ಪಂದ ಒಂದು ವೇಳೆ ಜಾರಿಗೆ ಬಂದರೆ ಮಧ್ಯಪ್ರಾಚ್ಯದ ಭೌಗೋಳಿಕ ಮತ್ತು ರಾಜಕೀಯ ವಾತಾವರಣವನ್ನೇ ಬದಲಿಸಬಹುದು ಎಂದು ಹೇಳಲಾಗಿದೆ. ಆದರೆ ಈ ಒಪ್ಪಂದದಿಂದ ಹಮಾಸ್ ಮತ್ತು ಇರಾನ್ ಅನ್ನು ಹೊರಗೆ ಇಟ್ಟಿರುವುದು ಗಾಜಾ ನಿವಾಸಿಗಳಲ್ಲಿ ಭಿನ್ನಾಭಿಪ್ರಾಯವನ್ನು ಉಂಟು ಮಾಡುವುದಕ್ಕೆ ಕಾರಣವಾಗಬಹುದು ಎಂದು ಅಂದಾಜಿಸಲಾಗಿದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.